ನೀವು ಕೂಡ ಯೂಟ್ಯೂಬ್ ಮೂಲಕ ಅರ್ನಿಂಗ್ ಮಾಡಬೇಕು ಅಂತ ಇದ್ರೆ ಈ ವಿಡಿಯೋ ನಿಮಗೋಸ್ಕರ ಇದೆ. I know friends, ನಿಮ್ಮಲ್ಲಿ ತುಂಬಾ ಜನರಿಗೆ ಯೂಟ್ಯೂಬಿಂದ ಅರ್ನಿಂಗ್ ಮಾಡಬೇಕಂತ ಇದೆ. ಬಟ್ ಇಲ್ಲಿ ನಿಮ್ಮಲ್ಲಿ ಕೆಲವೊಂದಿಷ್ಟು ಜನರಿಗೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕಾಗ್ತಾ ಇರೋದಿಲ್ಲ, ವಾಯ್ಸ್ ಕೊಡೋಕ್ಕಾಗ್ತಾ ಇರೋದಿಲ್ಲ. ಸೊ ನೀವು ಈ ಕೆಟಗರಿಲಿ ಬರ್ತಿದ್ರ, ನೀವು ಯೂಟ್ಯೂಬ್ ಮೂಲಕ ಅರ್ನಿಂಗ್ ಮಾಡಬೇಕು, ಬಟ್ ನಿಮಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ ಅಥವಾ ನಿಮಗೆ ಕಂಫರ್ಟ್ನೆಸ್ ಅಷ್ಟು ಅನಿಸ್ತಾ ಇಲ್ಲ ಅಂದರೆ ವರಿ ಮಾಡಕ್ಕೆ ಹೋಗ್ಬಿಡಿ. ಇಲ್ಲಿ ನಾನು ನಿಮಗೆ ಒಂದು ತುಂಬಾನೇ ಈಸಿಯಾಗಿರುವಂಥ ಒಂದು ಮೆಥಡನ್ನು ತೊಗೊಂಡ್ಬಂದಿದ್ದೀನಿ. ಸೊ ಈ ಮೆಥಡ್ ಮೂಲಕ ಫ್ರೆಂಡ್ಸ್ ನೀವು ಈಸಿಲಿ ಯೂಟ್ಯೂಬಿಂದ ತುಂಬ ಒಳ್ಳೆ ಒಂದು ಅಮೌಂಟನ್ನು ಅರ್ನ್ ಮಾಡ್ಬೋದು. ಇದಕ್ಕೋಸ್ಕರ ನಿಮಗೆ ಯಾವುದೇ ರೀತಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋ ಅವಶ್ಯಕತೆ ಇಲ್ಲ, ನಿಮ್ಮ ಫೇಸನ್ನು ತೋರಿಸೋ ಅವಶ್ಯಕತೆ ಇಲ್ಲ, ಹಾಗೂ ವಾಯ್ಸರ್ ಕೂಡ ಕೊಡುವಂಥ ಅವಶ್ಯಕತೆ ಇಲ್ಲ. ಸೊ ಮೊದಲಿಗೆ ಫ್ರೆಂಡ್ಸ್ ನೋಡಿ, ಇದೊಂದು ನಿಮಗೆ ಯೂಟ್ಯೂಬ್ ಚಾನಲ್ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ವ್ಯೂಸ್ ನೋಡಿ ಇವರಿಗೆ ಎಷ್ಟು ಬಂದಿದೆ. ಲಾಸ್ಟ್ ಇಪ್ಪತ್ತೆಂಟು ದಿನದಲ್ಲಿ ಇಲ್ಲಿ ಇವರಿಗೆ ಇಪ್ಪತ್ತಾರು ಲಕ್ಷ ಇವರಿಗೆ ವ್ಯೂಸ್ ಬಂದಿದೆ. ಓಕೆ, ಹಾಗೂ ಇಲ್ಲಿ ನೋಡ್ತಾ ಇರ್ಬೋದು ನೀವು ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ನೋಡ್ತಾ ಇರ್ಬೋದು ಇಲ್ಲಿ ಇವ್ರಿಗೆ ಎಷ್ಟು ವ್ಯೂಸ್ ಬಂದಿದೆ ಅಂತ. ಸೊ ಈ ರೀತಿ ಫ್ರೆಂಡ್ಸ್ ಇವ್ರದ್ದು ನೀವು ಚಾನಲ್ ನೋಡಿದ್ರಲ್ಲ, ಮುಂದೆ ನಿಮಗೆ ತೋರಿಸ್ತೀನಿ ಇವ್ರಿಗೆ ಎಷ್ಟು ಅರ್ನಿಂಗ್ ಆಗಿದೆ, ಹಾಗೂ ಇವ್ರ ಕಂಟೆಂಟ್ ಬಗ್ಗೆ ನಿಮಗೆ ಮುಂದೆ ತೋರಿಸ್ತೀನಿ, ಇವ್ರು ಯಾವ ಕಂಟೆಂಟ್ ಮೇಲೆ ವರ್ಕ್ ಮಾಡ್ತಾರೆ ಅಂತ, ಹಾಗೂ ಈ ರೀತಿ ಕಂಟೆಂಟ್ ಅಥವಾ ಈ ರೀತಿ ವಿಡಿಯೋಸ್ಗಳು ನೀವು ಹೇಗೆ ಕ್ರಿಯೇಟ್ ಮಾಡೋದು, ಹೇಗೆ ಎಡಿಟ್ ಮಾಡೋದು, ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ಕೆ ಹೋಗ್ಬಿಡಿ. ಹಾಗೂ ಇಲ್ಲಿ ಫ್ರೆಂಡ್ಸ್ ನಿಮಗೆ ಗಿವ್ ಅವೇ ಬೇಕು ಅಂದರೆ ಸಿಂಪಲ್ ಟೆಲಿಗ್ರಾಮ್ ಚಾನಲ್ ಹೋಗಿ ನೋಡಿ, ನಿಮಗೆ ಇಲ್ಲಿಂದ ಗಿವ್ ಅವೇ ಡೀಟೇಲ್ಸ್ ಸಿಗುತ್ತೆ. ಸೊ ನೀವು ಇಲ್ಲಿಂದ ಗಿವ್ ಅವೇನ ವಿನ್ ಆಗ್ಬೋದು. ಸೊ ಬನ್ನಿ ಇದ್ರ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋ ಮುಂಚೆ ನೀವು ಇಲ್ಲಿ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬಿಡಿ, ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಏನಾಗುತ್ತೆ, ನಾ ಯಾವಾಗ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನೋ ಎಲ್ಲಿಗೆ ಮುಂಚೆ ನೋಟಿಫಿಕೇಶನ್ ನಿಮಗೆ ಕಳಿಸ್ತೀನಿ, ಎಲ್ಲಿಗೆ ಮುಂಚೆ ನೀವು ನನ್ನ ವಿಡಿಯೋಸ್ನ ನೋಡಬಹುದು. ಅವಾಗಲೇ ನಮಗೆ ಚಾನಲ್ ಪ್ರೂಫ್ ತೋರಿಸಿಲ್ಲ, ಅದು ಇದೇ ಚಾನಲ್ ಇದೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವರಿಗೆ ಮೂವತ್ತೊಂದು ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಹಾಗೂ ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋಸ್ ಮೇಲೆ ವ್ಯೂಸ್ ನೋಡಿದ್ರೆ ನೋಡ್ತಾರ one point four million views ಬಂದಿದೆ, ನಾಲ್ಕು ಲಕ್ಷ, ಎರಡು ಲಕ್ಷ, ಒಂದು ಲಕ್ಷ, ಈ ರೀತಿ ಫ್ರೆಂಡ್ಸ್ ಇವರಿಗೆ ಲಕ್ಷದಲ್ಲಿ ವ್ಯೂಸ್ ಬರ್ತಿದೆ. ಹಾಗೂ ಕಂಟೆಂಟ್ ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿರುವಂಥ ಕಂಟೆಂಟ್ ಇದೆ ಅಂತ. ಮೊಬೈಲ್ ಫೋನಲ್ಲಿ ಗೇಮ್ಸ್ ಬರುತ್ತಲ್ಲ, ಗೂಗಲ್ ಪ್ಲೇ ಸ್ಟೋರ್ ಗೇಮ್ಸ್ ಇರುತ್ತಲ್ಲ, ಅದೇ ಗೇಮ್ಸ್ಗಳನ್ನ ಇವರು ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಆಟ ಆಡುವಾಗ ಅದನ್ನ ಸ್ಕ್ರೀನ್ ರೆಕಾರ್ಡಿಂಗ್ ಅನ್ನ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ. ಇವ್ರ ಚಾನಲ್ ಕೂಡ ಮೊನಿಟೈಸೇಷನ್ ಆಗಿದೆ. ಹಾಗೂ ಇವಾಗ ಕಂಟೆಂಟ್ ನಿಮಗೆ ತೋರಿಸ್ತೀನಿ. ಸೊ ಸಿಂಪಲ್ ಆಗಿರುವಂಥ ಕಂಟೆಂಟ್ ಇದೆ, ಒಂದು ವಿಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ ಇವಾಗ. ಸೊ ನೋಡಿ ಎಷ್ಟು ಸಿಂಪಲ್ ಆಗಿರುವಂಥ ಇಲ್ಲಿ ಇವರು ಕಂಟೆಂಟ್ ಅನ್ನ ಮಾಡಿದ್ದಾರೆ ಅಂತ. ಸೊ ಇದರಲ್ಲಿ ಇವರು ಕೆಲವೊಂದಿಷ್ಟು ಸೌಂಡ್ ಎಫೆಕ್ಟ್ಸ್ ಗಳನ್ನ ಆಡ್ ಮಾಡ್ತಿದ್ದಾರೆ. ಹಾಗೂ ಈ ಚಾನಲ್ ಕೂಡ ಮೊನಿಟೈಸೇಷನ್ ಆಗಿದೆ, ನಿಮ್ಗೆ ಅದು ಕೂಡ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಮೂರು ಡಾಟ್ ಮೇಲೆ ಒಂದು ನಾನು ಕ್ಲಿಕ್ ಮಾಡ್ತೀನಿ. ಸೊ ನೋಡ್ತಾರ ಇಲ್ಲಿ ಇವಾಗ ನಮಗೆ thanks feature enable ಆಗಿದೆ. ಈ thanks feature ಯಾವಾಗ ಬರುತ್ತೆ, ಸೂಪರ್ thanks feature ಯಾವಾಗ ಅನೇಬಲ್ ಆಗುತ್ತೆ ಅಂದ್ರೆ ಯಾವಾಗ ಚಾನಲ್ ಮೊನಿಟೈಸೇಷನ್ ಆಗುತ್ತಲ್ಲ ಅವಾಗ ಈ ಸೂಪರ್ thanks feature enable ಆಗುತ್ತೆ. ಓಕೆ, ಸೊ ಇದರಿಂದ ಗೊತ್ತಿತ್ತು ಈ ರೀತಿ ಯೂಟ್ಯೂಬ್ ಚಾನಲ್ಸ್ ಮೊನಿಟೈಸೇಷನ್ ಆಗುತ್ತೆ ಅಂತ. ಇದು ಒಂದೇ ಯೂಟ್ಯೂಬ್ ಚಾನಲ್, ಈ ರೀತಿ ನಿಮಗೆ ಹಲವಾರು ಇಲ್ಲಿ ಯೂಟ್ಯೂಬ್ ಚಾನಲ್ಗಳನ್ನ ತೋರಿಸಬಹುದು. ಸೊ ನೋಡ್ತಾ ಇರ್ಬೋದು ಇದಕ್ಕೆ ನೋಡಿ ಒಂದು ಲಕ್ಷದ ಎಪ್ಪತ್ತೊಂದು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನೋಡ್ತಾ ಇರ್ಬೋದು ಇವರು ಕೂಡ ಫ್ರೆಂಡ್ಸ್ ಇಲ್ಲಿ ಸೇಮ್ ಕಂಟೆಂಟ್ ಅಪ್ಲೋಡ್ ಮಾಡ್ತಾರೆ. ಹಾಗೂ ನೋಡ್ತಾ ಇರ್ಬೋದು ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಇಲ್ಲಿ ನೋಡ್ತಾ ಇರ್ಬೋದು ಇವರಿಗೆ ಮೂರು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೂ ಇಲ್ಲಿ ಇವ್ರ ಕಂಟೆಂಟ್ ನೋಡ್ತಾರ, ಇದು ಕೂಡ ಕಂಟೆಂಟ್ ಸೇಮ್ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಈ ಒಂದು ಯೂಟ್ಯೂಬ್ ಚಾನಲ್ ನಾನು ಇಲ್ಲಿ ಗೇಮ್ ಅನ್ನ ಓಪನ್ ಮಾಡಿದೆ ಅಂತ ಅನ್ಕೊಳ್ಳಿ, ವಿಡಿಯೋ ಪ್ಲೇ ಮಾಡಿದೆ ಅಂತ ಅನ್ಕೊಳ್ಳಿ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ಏನೇನು ಗೇಮ್ ಮಾಡ್ತಿಲ್ಲ, ಇವರು ಕೂಡ ಗೇಮ್ ಸೇಮ್ ಇದೆ. ನಿಮ್ಗೆ ಯಾವಾಗ ಯೂಟ್ಯೂಬ್ ಚಾನಲ್ ತೋರಿಸೋದಿಲ್ಲ, ಇವ್ರದ್ದು ಯಾವ ಗೇಮ್ ಮಾಡ್ತಿಲ್ಲ, ಇವರು ಕೂಡ ಫ್ರೆಂಡ್ಸ್ ಇಲ್ಲಿ ಸೇಮ್ ಅದೇ ಗೇಮ್ ಮಾಡ್ತಿದ್ದಾರೆ. ಓಕೆ, ಬಟ್ ಇಲ್ಲಿ ಫ್ರೆಂಡ್ಸ್ ಇವರು ವಾಯ್ಸ್ ಓವರ್ ಕೊಡ್ತಿದ್ದಾರೆ. ಬಟ್ ಇಲ್ಲಿ ಫ್ರೆಂಡ್ಸ್ ಇವರು ಯಾವುದೇ ರೀತಿ ವಾಯ್ಸ್ ಓವರ್ ಕೊಡ್ತಿಲ್ಲ. ನಿಮಗೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಿದ್ರೆ ತುಂಬಾ ಒಳ್ಳೆ ವಿಷಯ, ವಾಯ್ಸ್ ಓವರ್ ಕೂಡ ಕೊಡಬಹುದು. ನಿಮಗೆ ಕ್ಯಾಮರಾ ಮುಂದೆ ಬಂದು ನಿಮ್ಮ ಫೇಸ್ ತೋರ್ಸೋಕ್ಕಾಗ್ತಿದ್ರೆ ಅದು ಇನ್ನೂ ಒಳ್ಳೆ ವಿಷಯ. ನಿಮಗೆ ಫ್ಯೂಚರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಇಲ್ಲಪ್ಪ ನಮಗೆ ಕಂಫರ್ಟ್ ಇಲ್ಲ, ಅಷ್ಟು ನಮಗೆ ವಾಯ್ಸ್ ಓವರ್ ಕೊಡೋಕ್ಕಾಗೋದಿಲ್ಲ, ನಮಗೆ ಕ್ಯಾಮರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ ಅನ್ನೋ ಆಗಿದ್ರೆ ನೀವು ಸಿಂಪಲ್ ಇವರೇ ಯಾವ ರೀತಿ ವಿಡಿಯೋ ಕ್ರಿಯೇಟ್ ಮಾಡ್ತಿಲ್ಲ ಈ ರೀತಿ ಕೂಡ ನೀವು ಇಲ್ಲಿ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಬಹುದು. ಹಾಗೂ ನೋಡ್ತಾ ಇರೋದು ಇವ್ರದ್ದು ಯೂಟ್ಯೂಬ್ ಚಾನಲ್ ಮೊನಿಟೈಸೇಷನ್ ಆಗಿಲ್ಲ ಅಂತ ನೋಡ್ತೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಇವ್ರದ್ದು ಚಾನಲ್ ಕೂಡ ಮೊನಿಟೈಸೇಷನ್ ಆಗಿದೆ. ಓಕೆ, ಸೊ ಇದರಿಂದ ಫ್ರೆಂಡ್ಸ್ ನಿಮಗೆ ಅರ್ಥ ಆಯಿತು, ಈ ರೀತಿ ಕಂಟೆಂಟ್ ಮೇಲೆ ನೀವು ವರ್ಕ್ ಮಾಡ್ತಾರ ಅಂತ ಅನ್ಕೊಳ್ಳಿ, ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಇಲ್ಲಿಂದ ನೀವು ಅರ್ನಿಂಗ್ ಅನ್ನ ಮಾಡಬಹುದು. ಓಕೆ, ಸೊ ಬನ್ನಿ ಇವಾಗ ನಿಮಗೆ ತೋರಿಸ್ತೀನಿ ಯಾವ ಗೇಮ್ ಇದೆ ಹಾಗೂ ಅದನ್ನ ಹೇಗೆ ಎಡಿಟ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸೊ ಮೊದಲಿಗೆ ಫ್ರೆಂಡ್ಸ್ ನಿಮ್ಗೆ ಗೂಗಲ್ ಪ್ಲೇ ಸ್ಟೋರ್ಲಿ ಬರಬೇಕಾಗುತ್ತೆ. ಆನಂತರ ಇಲ್ಲಿ ನಿಮಗೆ ಒಂದು ಗೇಮ್ ಹೆಸರನ್ನ ಸರ್ಚ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರಬಹುದು, ಇದು ಗೇಮ್ ಹೆಸರಿದೆ Indian vehicle simulator three D ಅಂತ. ಈ ಗೇಮ್ ಅನ್ನ ನಿಮಗೆ ಸರ್ಚ್ ಮಾಡಿ ಈ ಹೆಸರನ್ನ, ಆನಂತರ ಅದನ್ನು ನಿಮಗೆ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರಬಹುದು, ಇಲ್ಲಿ ಫ್ರೆಂಡ್ಸ್ ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಆನಂತರ ನಿಮಗೆ ಆಟ ಆಡುವಾಗ ಇದನ್ನ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಬೇಕಾಗುತ್ತೆ. ಸೊ ಸ್ಕ್ರೀನ್ ರೆಕಾರ್ಡಿಂಗ್ಗೋಸ್ಕರ ಸಿಂಪಲ್ ನಿಮಗೆ ಗೂಗಲ್ ಪ್ಲೇ ಸ್ಟೋರ್ಲಿ ಬನ್ನಿ. ಇಲ್ಲಿ ಬಂದ ನಂತರ ಇಲ್ಲಿ ಸ್ಕ್ರೀನ್ ರೆಕಾರ್ಡರ್ ಅಂತ ಇಲ್ಲಿ ಸರ್ಚ್ ಮಾಡಬಹುದು. ಹಲವಾರು ನಿಮಗೆ ಸ್ಕ್ರೀನ್ ರೆಕಾರ್ಡರ್ ಸಿಗುತ್ತೆ. ಸೊ ಸಿಂಪಲ್ ಇಲ್ಲಿ ಇವಾಗ ನಾನು ಸ್ಕ್ರೀನ್ ರೆಕಾರ್ಡರ್ ಅಂತ ಸರ್ಚ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ನಿಮ್ಮ ಹತ್ರ ಇಲ್ಲಿ ಎಷ್ಟೊಂದು ಬಂದಿದೆ ಅಂತ. ಇದ್ರಲ್ಲಿ ನಿಮಗೆ ಯಾವ್ದು ಬೇಕು ನೀವು ಅದನ್ನ ಯೂಸ್ ಮಾಡ್ಕೋಬಹುದು, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಾನು ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ಆನಂತರ ಏನು ಮಾಡಬೇಕಾಗುತ್ತೆ, ನಿಮಗೆ ಸಿಂಪಲ್ ಇದುವಾಗ ಗೇಮನ್ನು ನಿಮಗೆ ಆಡುವಾಗ ಇದನ್ನ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೋಬೇಕಾಗುತ್ತೆ. ಓಕೆ, ನೋಡ್ತಾ ಇರ್ಬೋದು ಇಲ್ಲಿ ಇವಾಗ ನಾನು ಗೇಮನ್ನು ಸ್ಟಾರ್ಟ್ ಮಾಡಿದ್ದೀನಿ ಹಾಗೂ ನೋಡ್ತಾ ಇರ್ಬೋದು ಇಲ್ಲಿ ಇವಾಗ ನಾನು ಸ್ಕ್ರೀನ್ ರೆಕಾರ್ಡಿಂಗ್ ಕೂಡ ಸ್ಟಾರ್ಟ್ ಇದೆ. ಓಕೆ, ಇಷ್ಟ ಆದ ಸಿಂಪಲ್ ನಿಮಗೆ ಇದನ್ನ ಪ್ಲೇ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನಾನು ಇದನ್ನು ತಗೋತಿದ್ದೀನಿ. ಸೊ ಲೋಡ್ ಆಗ್ತಾ ಇರುತ್ತೆ. ಸೊ ಸ್ಟಾರ್ಟಿಂಗ್ ಇದನ್ನೆಲ್ಲ ಬರ್ತಲ್ಲ, ಇದನ್ನ ಫ್ರೆಂಡ್ಸ್ ನಿಮಗೆ ಇಡಕ್ಕೆ ಹೋಗ್ಬಾರ್ದು. ಸ್ಟಾರ್ಟಿಂಗ್ ಅಲ್ಲಿ ಏನಿರುತ್ತಲ್ಲ ಅದು ನಿಮಗೆ ಕಟ್ ಮಾಡಬೇಕಾಗುತ್ತೆ. ಡೈರೆಕ್ಟ್ ನೀವೇನು ಗೇಮ್ ಪ್ಲೇ ಆಡೋದಿರುತ್ತಲ್ಲ ಅದು ಮಾತ್ರ ನಿಮಗೆ ಇಡಬೇಕಾಗುತ್ತೆ ಎಡಿಟಿಂಗ್ ಅಲ್ಲಿ. ಓಕೆನಾ? ಸೊ ಇಲ್ಲಿ ಫ್ರೆಂಡ್ಸ್ ನಾನು ಇದನ್ನ ರೆಕಾರ್ಡಿಂಗ್ ಮಾಡ್ಕೋತೀನಿ. ಸಿಂಪಲ್. ಸೊ ನೋಡ್ತಾ ಇರ್ಬೋದು ಈ ರೀತಿ ಬಂದಿದೆ. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಬೇರೆ ಬೇರೆ ಆಪ್ಷನ್ಸ್ ಇದೆ. ನಿಮಗೆ ಯಾವ ಕಾರ್ ಬೇಕು ನೀವು ಆ ಕಾರ್ನ ಸೆಲೆಕ್ಟ್ ಮಾಡಬಹುದು. ಆಪ್ಷನ್ಸ್ ಅಲ್ಲಿ ಬನ್ನಿ, ಆಪ್ಷನ್ಸ್ ಅಲ್ಲಿ ಬಂದ ನಂತರ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಟ್ರಕ್ ಗೇಮ್ ಬೇಕಂದ್ರೆ ನಿಮಗೆ ಟ್ರಕ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನಾನು ಕೆಳಗಡೆ ಬರ್ತಿದ್ದೀನಿ. ಓಕೆ, ಸೊ ಟ್ರಕ್ ನೀವು ಮಾಡ್ತಾರೆ ಅಂತ ಅನ್ಕೊಳ್ಳಿ. ಸೊ ತುಂಬಾ ಜನ ಅದನ್ನ ನೋಡ್ತಿದ್ದಾರೆ. ಸೊ ತುಂಬಾ ಜನ ಅದರ ಮೇಲೆ ವಿಡಿಯೋಸ್ಗಳನ್ನ ಮಾಡ್ತಿದ್ದಾರೆ. ಸೊ ಹೀಗಾಗಿ ನಾನು ಇಲ್ಲಿ ಟ್ರಕ್ ಅನ್ನ ಸೆಲೆಕ್ಟ್ ಮಾಡ್ತೀನಿ. ಸಿಂಪಲ್. ಸೊ ನೋಡ್ತಾ ಇರಬಹುದು ಇಲ್ಲಿ ಫ್ರೆಂಡ್ಸ್ ಇವಾಗ ಟ್ರಕ್ ಬಂದಿದೆ. ಸೊ ಸಿಂಪಲ್ ನಿಮಗೆ ಇದನ್ನ ಆಡುವಾಗ ನಿಮಗೆ ರೆಕಾರ್ಡ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಸೊ ನೋಡ್ತೀರಾ ಈ ರೀತಿ ಫ್ರೆಂಡ್ಸ್ ನಾನು ಇಲ್ಲಿ ಆಡುವಾಗ ಇದನ್ನ ಸಿಂಪಲ್ ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಇದ್ರಲ್ಲಿ ಏನ್ ಮಾಡಬೇಕಾಗುತ್ತೆ, ನಿಮಗೆ ಇಂಟ್ರೆಸ್ಟಿಂಗ್ ಪೋರ್ಷನ್ ಏನಿರುತ್ತಲ್ಲ ಅದು ಮಾತ್ರ ಫ್ರೆಂಡ್ಸ್ ನಿಮಗೆ ಇಲ್ಲಿ ರೆಕಾರ್ಡ್ ಮಾಡ್ಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ತುಂಬಾ ಜಾಸ್ತಿನೂ ಲೆಂದಿ ಇಡಕ್ಕೆ ಹೋಗ್ಬಿಡಿ. ಹಾಗೂ ಇನ್ನೊಂದು ಮಾತು ನಾನು ಹೇಳೋದು ಮರ್ತದೆ, ಇದನ್ನ ಕಂಟೆಂಟ್ ಇದೆಲ್ಲ ಫ್ರೆಂಡ್ಸ್ ಇದು ಲಾಂಗ್ ಫಾರ್ಮ್ ಕಂಟೆಂಟ್ ಇದೆ. ಓಕೆ, ಸೊ ಇದರಲ್ಲಿ ಫ್ರೆಂಡ್ಸ್ ನಿಮಗೆ ದುಡ್ಡು ತುಂಬಾ ಚೆನ್ನಾಗಿ ನೋಡೋಕೆ ಸಿಗುತ್ತೆ. ಸೊ ಇದು ಶಾರ್ಟ್ ವಿಡಿಯೋ ಅಲ್ಲ, ಲಾಂಗ್ ಫಾರ್ಮ್ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ತಿದ್ವಿ. ಇದರಲ್ಲಿ ನಿಮಗೆ ಅಮೌಂಟ್ ಕೂಡ ತುಂಬಾ ಚೆನ್ನಾಗಿ ನೋಡೋಕೆ ಸಿಗುತ್ತೆ. ಓಕೆನಾ? ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ ಸ್ಕ್ರೀನ್ ರೆಕಾರ್ಡಿಂಗ್ ಆದ ನಂತರ ಇದನ್ನ ಹೇಗೆ ಎಡಿಟ್ ಮಾಡ್ತಾರೆ ಅಂತ ನಿಮ್ಗೆ ಹೇಳ್ತಿದ್ದೀನಿ. ಸೊ ಇಲ್ಲಿ ಫ್ರೆಂಡ್ಸ್ ನಾನು ಸ್ವಲ್ಪ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೋತೀನಿ ಮೊದಲಿಗೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಾನು ಸ್ವಲ್ಪ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ. ಆನಂತರ ಅದನ್ನ ಹೇಗೆ ಎಡಿಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಎಡಿಟ್ ಮಾಡೋಕ್ಕೋಸ್ಕರ ನೋಡಿ ನಾನು ಇಲ್ಲಿ ಕೈನ್ ಮಾಸ್ಟರ್ನ ಯೂಸ್ ಮಾಡ್ತೀನಿ. ನಿಮ್ಮ ಹತ್ರ ಯಾವ ಎಡಿಟಿಂಗ್ ಆ್ಯಪ್ ಇರುತ್ತೆ ಅದನ್ನ ಯೂಸ್ ಮಾಡ್ಬೋದು. ಕೈನ್ ಮಾಸ್ಟರ್ ಆಗಿರ್ಬೋದು, ಕ್ಯಾಪ್ ಕಟ್ ಆಗಿರ್ಬೋದು, ವಿ ಎನ್ ಆ್ಯಪ್ ಆಗಿರ್ಬೋದು, ಇನ್ಶಾಟ್ ಆಗಿರ್ಬೋದು, ನಿಮಗೆ ಯಾವ್ದು ಬೇಕು ನೀವು ಅದನ್ನ ಯೂಸ್ ಮಾಡ್ಬೋದು. ಇಲ್ಲಿ ಇವಾಗ ನಾನು ಕೈನ್ ಮಾಸ್ಟರ್ನ ಓಪನ್ ಮಾಡ್ತೀನಿ. ಸೊ ಇಲ್ಲಿ ನಾವು ಲಾಂಗ್ ಫಾರ್ಮ್ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಿದ್ದೀವಿ. ಸೊ ಹಾಗಾಗಿ ಇಲ್ಲಿ ಇವಾಗ ನಮ್ಗೆ ಏನಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ, ರೇಷಿಯೋ ಕೂಡ ನಮ್ಗೆ ಇಲ್ಲಿ ಸಿಕ್ಸ್ಟೀನ್ ಟು ನೈನ್ ರೇಷಿಯೋನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಕ್ರಿಯೇಟ್ ನ್ಯೂ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಆನಂತರ ನಿಮಗೆ ಸಿಕ್ಸ್ಟೀನ್ ಟು ನೈನ್ ರೇಷಿಯೋನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೀನಿ, ಇಲ್ಲಿ ನಾವು ಲಾಂಗ್ ಫಾರ್ಮ್ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ ನಿಮಗೆ ಸಿಕ್ಸ್ಟೀನ್ ಟು ನೈನ್ ರೇಷಿಯೋನ ಸೆಲೆಕ್ಟ್ ಮಾಡಿ ಕ್ರಿಯೇಟ್ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಿಮಗೆ ಮೀಡಿಯಾ ಮೇಲೆ ಬಂದು ಕ್ಲಿಕ್ ಮಾಡಿ ಆನಂತರ ಏನು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೊಂಡಿರ್ತಲ್ಲ ಅದನ್ನ ಫ್ರೆಂಡ್ಸ್ ನಿಮಗೆ ಇವಾಗ ಇಂಪೋರ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಈ ರೀತಿ ಇವಾಗ ನಮ್ಗೆ ಬಂದಿದೆ. ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ನಮಗೆ ಸರಿಯಾಗಿ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಸಿಂಪಲ್ ನಿಮಗೆ ಪ್ಯಾನ್ ಅಂಡ್ ಝೂಮ್ ಮೇಲೆ ಬರಬೇಕಾಗುತ್ತೆ. ಈಕ್ವಲ್ ಟು ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ಆನಂತರ ಫ್ರೆಂಡ್ಸ್ ನಿಮಗೆ ಇದು ಸರಿಯಾಗಿ ಈ ರೀತಿ ನಿಮಗೆ ಇದನ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಫುಲ್ ಸ್ಕ್ರೀನ್ ಎಷ್ಟಿರುತ್ತಲ್ಲ ಅಷ್ಟು ಇದನ್ನು ನಿಮಗೆ ಇಲ್ಲಿ ಈ ರೀತಿ ಸ್ವಲ್ಪ ಇದನ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಸೊ ನೋಡ್ತಾ ಇರ್ಬೋದು ಈ ರೀತಿ ಇವಾಗ ತೊಗೊಂಡಿದ್ದೀನಿ. ಆನಂತರ ಫ್ರೆಂಡ್ಸ್ ಏನು ಮಾಡೋಗುತ್ತೆ, ಇದಕ್ಕೆ ನಿಮಗೆ ಸ್ವಲ್ಪ ಕಲರ್ ಗ್ರೇಡಿಂಗ್ ಅನ್ನ ಮಾಡಬೇಕಾಗುತ್ತೆ. ಸ್ವಲ್ಪ ಅದರ ಕಲರ್ನ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಅಡ್ಜಸ್ಟ್ಮೆಂಟ್ ಅಲ್ಲಿ ಬನ್ನಿ. ಅಡ್ಜಸ್ಟ್ಮೆಂಟ್ ಬಂದ ನಂತರ ಇಲ್ಲಿ ನಿಮಗೆ ಸ್ವಲ್ಪ ಬ್ರೈಟ್ನೆಸ್ ಬೇಕು, ಹಾಗೆ ನಿಮಗೆ ಕಾಂಟ್ರಾಸ್ಟ್ ಸ್ವಲ್ಪ ಜಾಸ್ತಿ ಬೇಕು, ಯಾವ ರೀತಿ ಬೇಕು ನಿಮಗೆ ಆ ರೀತಿ ಇದನ್ನ ಸ್ವಲ್ಪ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ವೈಬ್ರೆಂಟ್ ನಾನು ಸ್ವಲ್ಪ ಈ ರೀತಿ ಇಡ್ತಾ ಇದೀನಿ. ಸಿಂಪಲ್.
ಓಕೆನಾ? ಸೊ ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ ಇಲ್ಲಿ ಫ್ರೆಂಡ್ಸ್, ಇವಾಗ ನಿಮಗೆ ಕೆಲವೊಂದಿಷ್ಟು ಎಕ್ಸ್ಟರ್ನಲ್ ಸೌಂಡ್ ಎಫೆಕ್ಟ್ಸ್ ಅನ್ನ ಆ್ಯಡ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಸ್ವಲ್ಪ ಸೌಂಡ್ ಎಫೆಕ್ಟ್ ಅನ್ನ ಆ್ಯಡ್ ಮಾಡ್ತೀನಿ. ಇಲ್ಲಿ ಹಾರ್ನ್ ಆಗಿರ್ಬೋದು ಅಥವಾ ಟ್ರಕ್ ಸ್ಟಾರ್ಟ್ ಆಗುವಂಥ ಸೌಂಡ್ ಎಫೆಕ್ಟ್ ಆಗಿರ್ಬೋದು, ಅದನ್ನ ಫ್ರೆಂಡ್ಸ್ ಇಲ್ಲಿ ನಿಮಗೆ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ನಿಮಗೆ ಎಲ್ಲಿ ಸಿಗುತ್ತೆ? ಯೂಟ್ಯೂಬಲ್ಲಿ ಸಿಗುತ್ತೆ. ಸೊ ಯೂಟ್ಯೂಬಲ್ಲಿ ಹೋಗಿ ಸಿಂಪಲ್ ಸರ್ಚ್ ಮಾಡಿ ಟ್ರಕ್ ಹಾರ್ನ್ ಸೌಂಡ್ ಎಫೆಕ್ಟ್ ಅಂತ ಕೊಡಿ, ನಿಮಗೆ ಸಿಕ್ಕಾಪಟ್ಟೆ ಬರುತ್ತೆ. ಹಾಗೂ truck start engine sound effect ತಗೊಂಡು ನಿಮಗೆ ಹಲವಾರು ಸೌಂಡ್ ಎಫೆಕ್ಟ್ ಬರುತ್ತೆ. ಅದನ್ನ ಫ್ರೆಂಡ್ಸ್ಗೆ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಇವಾಗ ನನ್ನ ನಂತರ ನಾನು ಕೆಲವೊಂದಿಷ್ಟು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಸಿಂಪಲ್ ನಾನು ಆಡಿಯೋ ಮೇಲೆ ಬರ್ತಿದ್ದೀನಿ. ಆಡಿಯೋ ಮೇಲೆ ಬಂದ ನಂತರ ಇವಾಗ ನಾವು ಅದನ್ನು ಸೆಲೆಕ್ಟ್ ಮಾಡೋಣ. ಸೊ ನಾನು ಸಿಂಪಲ್ ಕೆಳಗಡೆ ಬಂದು ಆಲ್ಬಮ್ಸ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ, ಡೌನ್ಲೋಡ್ಸ್ ಅಲ್ಲಿ ಬರ್ತಿದ್ದೀನಿ. ಇವಾಗ ನಾನು ಡೌನ್ಲೋಡ್ ಮಾಡ್ಕೊಂಡಿರುವಂಥದ್ದು ಇಲ್ಲಿ ನಿಮ್ಮ ಹತ್ರ ಕೆಲವೊಂದಿಷ್ಟೇ ನೋಡ್ತಾ ಇರ್ಬೋದು, ಟ್ರಕ್ ಸ್ಟಾರ್ಟ್ ಸೌಂಡ್ ಎಫೆಕ್ಟ್ ಅಂತ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿದೆ. ಇವಾಗ ಪ್ಲಸ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಸೊ ಇವಾಗ ಫ್ರೆಂಡ್ಸ್ ಅದು ಸೌಂಡ್ ಎಫೆಕ್ಟ್ ಆ್ಯಡ್ ಆಗಿದೆ. ಸೊ ಇದ್ರ ಮೇಲೆ ಬಂದು ನಮಗೆ ವ್ಯಾಲ್ಯೂಮನ್ನು ಸ್ವಲ್ಪ ಇದ್ರ ಜಾಸ್ತಿ ಮಾಡಬೇಕಾಗುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡೋ ನಂತರ ನಿಮಗೆ ಕೆಳಗಡೆ ಸ್ವಲ್ಪ ಆಪ್ಷನ್ ನಿಮಗೆ ಬರುತ್ತೆ ಇಲ್ಲಿ ವ್ಯಾಲ್ಯೂಮ್ ಅಂತ. ವ್ಯಾಲ್ಯೂಮ್ ಎನ್ವಲಪ್ ಇದೆಯಲ್ಲ, ಇದ್ರ ನಾವು ಸ್ಟಾರ್ಟ್ ಇದು ಸೌಂಡ್ ಎಫೆಕ್ಟ್ ಜಾಸ್ತಿ ಮಾಡೋಣ. ಓಕೆ, ಸೊ ಇವಾಗ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಬರುತ್ತೆ ಅಂತ. ಸಿಂಪಲ್. ಸೊ ನೋಡಿದ್ರೆ ಈ ರೀತಿ ಸೌಂಡ್ ಎಫೆಕ್ಟ್ ಬರುತ್ತೆ. ಈ ರೀತಿ ನಿಮಗೆ ಸೌಂಡ್ ಎಫೆಕ್ಟ್ ಅನ್ನ ಆ್ಯಡ್ ಮಾಡಬೇಕಾಗುತ್ತೆ. ಓಕೆ, ಸೊ ಇದೇ ರೀತಿ ಇವಾಗ ನಿಮಗೆ ಹಾರ್ನ್ ಸೌಂಡ್ ಎಫೆಕ್ಟ್ ಅನ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಅದು ಕಟ್ ಮಾಡಿದೆ ಅಂತ ಅನ್ಕೊಳ್ಳಿ. ಇಷ್ಟು ಸಿಂಪಲ್ ಸ್ಪ್ಲಿಟ್ ಮೇಲೆ ಬರ್ತೀನಿ, ಆನಂತರ ಇಷ್ಟು ಕಟ್ ಮಾಡ್ತೀನಿ. ಆನಂತರ ಇಲ್ಲಿ ಫ್ರೆಂಡ್ಸ್ ಮತ್ತೆ ನಾನು ಮಾಡ್ತೀನಿ, ಇವಾಗ ಅಡ್ಡದಲ್ಲಿ ಬರ್ತಿದ್ದೀನಿ. ಇಲ್ಲಿಂದ ಮತ್ತೆ ನಾನು ಇವಾಗ ಅಡ್ಡದಲ್ಲಿ ಬರ್ತೀನಿ. ಆನಂತರ ಇಲ್ಲಿ ಮತ್ತೆ ನಾನು ಸಿಂಪಲ್ ಕೆಳಗಡೆ ಬಂದು ಆಲ್ಬಮ್ಸ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ, ಡೌನ್ಲೋಡ್ಸ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಆನಂತರ ಇಲ್ಲಿ ಹಾರ್ನ್ ಎಫೆಕ್ಟ್ ಇದೆ ನೋಡಿ, ಟ್ರಕ್ ಸೌಂಡ್ ಎಫೆಕ್ಟ್ ಅಂತ, ಇದ್ರ ಮೇಲೆ ನಾನು ಬಂದು ಕ್ಲಿಕ್ ಮಾಡ್ತೀನಿ. ಸೊ ಇದನ್ನ ಈ ರೀತಿ ಪಕ್ಕದಲ್ಲಿ ತೊಗೊಂಡ್ ಬರ್ತಿದ್ದೀನಿ. ಆನಂತರ ಇದ್ರದ್ದು ವ್ಯಾಲ್ಯೂಮ್ ಕೂಡ ನಾನು ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಓಕೆ, ಸೊ ಸಿಂಪಲ್ ನಾನು ಇವಾಗ ವ್ಯಾಲ್ಯೂಮ್ ಮೇಲೆ ಬಂದು ಕ್ಲಿಕ್ ಜಾಸ್ತಿ ಮಾಡ್ತಿದ್ದೀನಿ. ಓಕೆನಾ? ಸೊ ಇವಾಗ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ನಿಮ್ಗೆ ಯಾವ ರೀತಿ ಬರುತ್ತೆ ಅಂತ. ಸಿಂಪಲ್. ಸೊ ಈ ರೀತಿ ಫ್ರೆಂಡ್ಸ್ ಏನು ಮಾಡುತ್ತೆ, ನಿಮಗೆ ಎಕ್ಸ್ಟ್ರಾ ಸ್ವಲ್ಪ ಸೌಂಡ್ ಎಫೆಕ್ಟ್ಸ್ ಏನಿತ್ತಲ್ಲ ಅದನ್ನು ಫ್ರೆಂಡ್ಸ್ ನಿಮಗೆ ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಮಿತ್ ಮಿಕ್ಕಿದ ಪೋರ್ಷನ್ ಮತ್ತೆ ನಿಮಗೆ ಡಿಲೀಟ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಇಲ್ಲಿ ಸ್ವಲ್ಪ ಎಡಿಟ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ನೋಡಿ ಈ ರೀತಿ ವಿಡಿಯೋಸ್ ಏನಿತ್ತಲ್ಲ ಚಿಕ್ಕ ಮಕ್ಕಳು ನೋಡ್ತಾರೆ. ಸೊ ಹೀಗಾಗಿ ಅವರಿಗೆ ಈ ರೀತಿ ಸೌಂಡ್ ಎಫೆಕ್ಟ್ ಆಗಿರ್ಬೋದು, ಹಾರ್ನ್ ಸೌಂಡ್ ಆಗಿರ್ಬೋದು, ಟ್ರಾಫಿಕ್ ಸೌಂಡ್ ಆಗಿರ್ಬೋದು, ಬ್ರೇಕ್ ಹೊಡೆಯೋ ಸೌಂಡ್ ಆಗಿರ್ಬೋದು, ಈ ರೀತಿ ನಿಮಗೆ ಸೌಂಡ್ ಎಫೆಕ್ಟ್ಸ್ಗಳನ್ನ ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಎಷ್ಟು ಜಾಸ್ತಿ ಆ್ಯಡ್ ಮಾಡ್ತಿರಲ್ಲ ಅಷ್ಟು ಚೆನ್ನಾಗಿರುತ್ತೆ. ಓಕೆನಾ? ಸೊ ಹಾಗೂ ಇದ್ರಲ್ಲಿ ನಿಮಗೆ ಅನ್ವಾಂಟೆಡ್ ಪೋರ್ಷನ್ ಇತ್ತು ಅಂತ ಅನ್ಕೊಳ್ಳಿ. ವಿಡಿಯೋದಲ್ಲಿ ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಇವಾಗ ನನ್ನ ಹತ್ರ ಅನ್ವಾಂಟೆಡ್ ಪೋರ್ಷನ್ ಇದೆ. ಇದನ್ನ ಸಿಂಪಲ್ ಅಲ್ಲಿಂದ ಸ್ಪ್ಲಿಟ್ ಮಾಡ್ತೀನಿ. ಇವಾಗ ಸ್ಪ್ಲಿಟ್ ಮೇಲೆ ಬಂದು ಕ್ಲಿಕ್ ಮಾಡೋಣ. ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಅನ್ವಾಂಟೆಡ್ ಪೋರ್ಷನ್ ಅಲ್ಲಿಂದ ತೆಗಿತಿದ್ದೀನಿ. ಓಕೆ, ಸೊ ನೋಡ್ತಾ ಇರ್ಬೋದು, ಇದು ಇಷ್ಟು ಸರಿ ಕಾಣಿಸ್ತಿಲ್ಲ, ಸಿಂಪಲ್ ನೋಡ್ತಾ ಇರ್ಬೋದು. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಇದಿಷ್ಟು ಡಿಲೀಟ್ ಮಾಡ್ತೀನಿ. ಇವಾಗ ಸ್ಪ್ಲಿಟ್ ಮಾಡ್ತೀನಿ. ಓಕೆ, ಸೊ ಸಿಂಪಲ್ ಇದನ್ನ ಇವಾಗ ನಾವು ಕಟ್ ಮಾಡೋಣ. ಇದನ್ನ ಫ್ರೆಂಡ್ಸ್ ನಾನು ಸೆಲೆಕ್ಟ್ ಮಾಡಿ ಇವಾಗ ಡಿಲೀಟ್ ಮಾಡ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಯಾವ್ದು ಇಂಟ್ರೆಸ್ಟಿಂಗ್ ಪಾರ್ಟ್ ಇರುತ್ತಲ್ಲ ಅದು ಮಾತ್ರ ನಿಮಗೆ ಇಡಬೇಕಾಗುತ್ತೆ. ಸೊ ಇದು ನಿಮಗೆ ಇಂಟ್ರೆಸ್ಟಿಂಗ್ ಪಾರ್ಟ್ ನಿಮಗೆ ಯಾವಾಗ ಸಿಗುತ್ತೆ, ಯಾವಾಗ ನೀವು ಇಲ್ಲಿ ಗೇಮನ್ನು ಚೆನ್ನಾಗಿ ಆಡ್ತಿರಲ್ಲ ಅವಾಗ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಲೊಕೇಶನ್ ನಿಮಗೆ ಏನೇನು ಮಾಡಬೇಕಾಗುತ್ತೆ ಏನೇನಿಲ್ಲ ಅಂತ ನಿಮಗೆ ಅವಾಗ ಗೊತ್ತಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಾನು ಗೇಮ್ ಆಡಿಲ್ಲ, ಇದೇ ಫಸ್ಟ್ ಟೈಮ್ ಇದೆ. ಸೊ ಹೀಗಾಗಿ ನನಗೆ ಇಲ್ಲಿ ಯಾವುದೇ ರೀತಿ ಇದ್ರ ಬಗ್ಗೆ ಗೊತ್ತಿಲ್ಲ. ಸೊ ಎಲ್ಲಿ ಯಾವ ಪ್ಲೇಸಲ್ಲಿ ಏನು ಮಾಡಬೇಕಾಗುತ್ತೆ ಅಂತ. ಸೊ ಯಾವಾಗ ನೀವು ಗೇಮ್ ಆಡ್ತಿರಲ್ಲ, ಸೊ ಮೊದಲಿಗೆ ನಿಮಗೆ ಈ ರೀತಿ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡೋ ಮುಂಚೆ ಏನು ಮಾಡಿ, ಒಂದು ಎರಡು ದಿವಸ ಮೊದಲಿಗೆ ನೀವು ಗೇಮನ್ನು ಆಡಿ. ಸೊ ನೋಡಿ ಯಾವ್ಯಾವ ಪ್ಲೇಸಲ್ಲಿ ನಿಮ್ಗೆ ಏನೇನು ಮಾಡಬೇಕಾಗುತ್ತೆ ಏನೇನಿಲ್ಲ ಅಂತ ನೀವು ನೋಡಿದಾಗ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ. ಇಲ್ಲಾಂದ್ರೆ ನೀವು ಸಿಂಪಲ್ ಯೂಟ್ಯೂಬಲ್ಲಿ ಹೋಗಿ ಯೂಟ್ಯೂಬಲ್ಲಿ ಹೋಗಿ ಇದೇ ಸೇಮ್ ಗೇಮನ್ನು ನೀವು ಸರ್ಚ್ ಮಾಡ್ಬೋದು. ಓಕೆ, ಸೊ ಅದ್ರ ಆಲ್ರೆಡಿ ಆಡಿರುವಂಥ ನಿಮಗೆ ಹಲವಾರು ವಿಡಿಯೋಸ್ಗಳು ಸಿಗುತ್ತೆ. ಸಿಂಪಲ್ ನಿಮಗೆ ನೋಡೋಗುತ್ತೆ, ಅದನ್ನ ಲೊಕೇಶನ್ ನೋಡಿಕೊಂಡು ಅವ್ರು ಏನು ಮಾಡ್ತಾರೆ ಅಂತ ಅದನ್ನ ನಿಮಗೆ ಸಿಂಪಲ್ ಕಾಪಿ ಮಾಡಬಹುದು, ಓಕೆನಾ? ಸೊ ಈ ರೀತಿ ಫ್ರೆಂಡ್ಸ್ ಏನು ಮಾಡೋದು, ನಿಮಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುವಂಥ ನಿಮಗೆ ಈ ರೀತಿ ಸ್ಕ್ರೀನ್ ರೆಕಾರ್ಡಿಂಗ್ನ ತಗೋಬೇಕಾಗುತ್ತೆ, ಅದನ್ನ ಎಡಿಟ್ ಮಾಡಬೇಕಾಗುತ್ತೆ. ಅನ್ವಾಂಟೆಡ್ ಪೋರ್ಷನ್ ನಿಮಗೆ ಬೋರಿಂಗ್ ಅನ್ಸೋದು ನಿಮಗೆ ಡಿಲೀಟ್ ಮಾಡಬೇಕಾಗುತ್ತೆ. ಅಷ್ಟಕ್ಕೂ ನೋಡಿ ಈ ರೀತಿ ವಿಡಿಯೋಸ್ ಏನಿಲ್ಲ ಯಾರೋ ದೊಡ್ಡ ದೊಡ್ಡವ್ರು ನೋಡೋದಿಲ್ಲ, ಚಿಕ್ಕ ಮಕ್ಕಳು ನೋಡ್ತಾರೆ. ಸೊ ಇದ್ರಲ್ಲಿ ನಿಮಗೆ ಏನು ಮಾಡಿದ್ರು ಕೂಡ ಚಿಕ್ಕ ಮಕ್ಕಳು ನೋಡೇ ನೋಡ್ತಾರೆ ಹಾಗೂ ರಿಪೀಟೆಡ್ ನೋಡ್ತಾರೆ, ಲೂಪಲ್ಲಿ ವಿಡಿಯೋ ನೋಡ್ತಾರೆ. ಅವ್ರಿಗೆ ಇಷ್ಟ ಆಯಿತು ಅಂತ ಅನ್ಕೊಳ್ಳಿ, ಒಂದು ಆರು ನಿಮಿಷದ ವಿಡಿಯೋ ಇತ್ತು ಅಂತ ಅನ್ಕೊಳ್ಳಿ, ಇಷ್ಟ ಆಯಿತು ಅಂತ ಅನ್ಕೊಳ್ಳಿ, ಅವರು ಮಾರ್ನಿಂಗ್ ಹಿಡಿದ ಈವ್ನಿಂಗ್ವರೆಗೂ ಅದೇ ನೋಡ್ತಾನೆ ಕೂತ್ಕೋತಾರೆ ಅವರು. ಸೊ ಇದೇ ಒಂದು ರೀಸನ್ ಇಂದ ಇಲ್ಲಿ ಇವರಿಗೆ ಎಷ್ಟೊಂದು ವ್ಯೂಸ್ ಬರೋಕ್ಕೆ ಸಾಧ್ಯ ಇದೆ ಹಾಗೂ ಇಲ್ಲಿ ನಿಮಗೆ ಅರ್ನಿಂಗ್ ಕೂಡ ತುಂಬಾ ಚೆನ್ನಾಗುತ್ತೆ. ಓಕೆ, ಸೊ ಸಿಂಪಲ್ ಫ್ರೆಂಡ್ಸ್, ಇದು ಇಷ್ಟೇ ಎಡಿಟಿಂಗ್ ಇರೋದು, ಇದರಲ್ಲಿ ನಿಮ್ಗೆ ಮತ್ತೆ ಜಾಸ್ತಿ ಏನೂ ಇಲ್ಲ. ಹಾಗೂ ಇನ್ನೊಂದು ವಿಷಯ ಫ್ರೆಂಡ್ಸ್, ನಿಮಗೆ ಸ್ಟಾರ್ಟಿಂಗ್ಲಿ ಕೂಡ ಹೇಳಿದ್ದೀನಿ, ಇದರಲ್ಲಿ ನಿಮಗೆ ವಾಯ್ಸ್ ಕೊಡೋಕೆ ಬರ್ತಿದ್ರೆ ತುಂಬಾ ಒಳ್ಳೆ ವಿಷಯ, ವಾಯ್ಸ್ ಕೂಡ ಕೊಡ್ಬೋದು. ಹಾಗೂ ನಿಮಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ನಡೆಯುತ್ತೆ, ನಿಮಗೆ ಅದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂದ್ರೆ ನೀವು ಕ್ಯಾಮ್ರಾ ಮುಂದೆ ಕೂಡ ಬರ್ಬೋದು. ಓಕೆ, ಸೊ ಆ ರೀತಿ ಕೂಡ ನೀವು ಇಲ್ಲಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಇದರಿಂದ ಏನಾಗುತ್ತೆ, ನಿಮ್ದು ಫೇಸ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಓಕೆ, ಮುಂದೆ ನೀವು ಯಾವುದೇ ಒಂದು ಬೇರೆ ವಿಡಿಯೋ ಗೇಮ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಇದಕ್ಕೆ ದೊಡ್ಡ ದೊಡ್ಡ ಗೇಮ್ಸ್ ನೀವು ಆಡಿದ್ರ ಅಂತ ಅನ್ಕೊಳ್ಳಿ, ನಿಮಗೆ ತುಂಬಾ ಚೆನ್ನಾಗಿ ವ್ಯೂಸ್ ಬರುತ್ತೆ, ಒಂದು ಬ್ರ್ಯಾಂಡ್ ವ್ಯಾಲ್ಯೂ ನಿಮ್ದು ಬೆಳೆಯುತ್ತೆ. ನಿಮಗೂ ಕೂಡ ಗೊತ್ತಿದೆ ಗೇಮರ್ಸ್ ಎಷ್ಟು ಜನ ಯೂಟ್ಯೂಬ್ ಇದ್ದಾರೆ, ಎಷ್ಟೊಂದು ಅವರು ಅರ್ನಿಂಗ್ ಮಾಡ್ತಾರೆ ಅಂತ, ಲಕ್ಷಾನುಗಟ್ಟಲೆ ಅವರು ಪರ್ ಮಂತ್ ಅರ್ನಿಂಗ್ ಮಾಡ್ತಾರೆ. ದೊಡ್ಡ ದೊಡ್ಡ ಯೂಟ್ಯೂಬ್ ಗೇಮರ್ಸ್ ನಿಮಗೆ ಗೊತ್ತಿರಬಹುದು. ಓಕೆ, ಸೊ ಈ ರೀತಿ ಕೂಡ ಫ್ರೆಂಡ್ಸ್ ನೀವು ಮಾಡ್ಬೋದು. ಇಲ್ಲ ನಿಮಗೆ ಕ್ಯಾಮ್ರಾ ಮುಂದೆ ಬರೋಕೆ ಇಷ್ಟ ಅಂದ್ರೆ ನೀವು ಈ ರೀತಿ ಕೂಡ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ಬೋದು. ಸಿಂಪಲ್ ಇಷ್ಟೇ. ಇವಾಗ ನಿಮ್ಗೆ ಎಡಿಟಿಂಗ್ ಐತಾ, ಎಡಿಟಿಂಗ್ ಆದ ನಂತರ ಇದನ್ನ ನಿಮಗೆ ಎಕ್ಸ್ಪೋರ್ಟ್ ಮಾಡಿ ಯೂಟ್ಯೂಬಲ್ಲಿ ನಿಮಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ಇವಾಗ ತುಂಬಾ ಜನ ಒಂದು ಕ್ವಶನ್ ಕೇಳ್ತಾರೆ, ಅದೇನಪ್ಪ ಅಂದ್ರೆ ಸರ್ ಇದು ಯಾವ ಕೆಟಗರಿಲಿ ಬರುತ್ತೆ ಅಂತ ನೀವು ಕೇಳ್ತಿರ್ತೀರ. ಸೊ ನೋಡಿ, ಕೆಟಗರಿಲಿ ಯಾವ್ದು ಬರುತ್ತಪ್ಪ ಅಂದ್ರೆ gaming ಕೆಟಗರಿ ನಿಮಗೆ ಸೆಲೆಕ್ಟ್ ಮಾಡಬೇಕಾಗುತ್ತೆ, gaming ಕೆಟಗರಿ ಅಂತ ನೀಡಿ. ಹಾಗೂ ಇನ್ನೊಂದು ನೆಕ್ಸ್ಟ್ ಕ್ವಶನ್ ಬರುತ್ತೆ, ತುಂಬಾ ಜನ ಅದು ಕೇಳಬಹುದು ಮುಂದೆ, ಅದೇನಪ್ಪ ಅಂದ್ರೆ ಸರ್ ನಾವು ವಿಡಿಯೋನ ಅಪ್ಲೋಡ್ ಮಾಡುವಾಗ ಅಲ್ಲಿ ಇದು ಮೇಡ್ ಫಾರ್ ಕಿಡ್ಸ್ ಅಂತ ಸೆಲೆಕ್ಟ್ ಮಾಡಬೇಕಾ ಅಥವಾ ಇದು no it's not made for kids ಅಂತ ಸೆಲೆಕ್ಟ್ ಮಾಡಬೇಕಂತ ನಿಮ್ಮ ಮೈಂಡಲ್ಲಿ ಕ್ವಶನ್ ಬರ್ತಿರುತ್ತೆ. ಇದಕ್ಕೆ ಆನ್ಸರ್ ಇದೆ no it's not made for kids ಅಂತಾನೆ ಸೆಲೆಕ್ಟ್ ಮಾಡಿ, ಯಾಕಂದ್ರೆ ಇದು ಎಲ್ಲರಿಗೋಸ್ಕರ ಇದೆ. ಹಾಗೂ ನಿಮಗೆ ಅರ್ನಿಂಗು ಕೂಡ ಎಫೆಕ್ಟ್ ಆಗುತ್ತೆ. ನೀವು just kids only for kids ನೀವು ಸೆಲೆಕ್ಟ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ನಿಮ್ಮ ಅರ್ನಿಂಗ್ ಸ್ವಲ್ಪ ಕಡಿಮೆ ಮೇ ಬಿ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆ, ಸೊ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡುವಾಗ no it's not made for kids ಅಂತ ಸೆಲೆಕ್ಟ್ ಮಾಡ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಷ್ಟೇ ಫ್ರೆಂಡ್ಸ್ ನಿಮ್ಗೆ ಕೆಲಸ ಮಾಡೋದಿದೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜನ ಇದ್ದಾರೆ. ಇಲ್ಲಿ ಕೂಡ ಫ್ರೆಂಡ್ಸ್ ಇವರು ಇದೇ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಸೊ ವ್ಯೂಸ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವರಿಗೆ ಎಷ್ಟು ಬಂದಿದೆ, one point four million views ಬಂದಿದೆ. ಹಾಗೂ ಇವಾಗ ಇಂಪಾರ್ಟೆಂಟ್ ವಿಷಯ ಇದೆ, ನಿಮಗೆ ಒಂದು ಫಿಕ್ಸ್ ಟೈಮಿಂಗ್ ಮೇಲೆ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಗೊತ್ತಾಗೋದಿಲ್ಲ ನಿಮ್ದು ಯೂಟ್ಯೂಬ್ ಚಾನಲ್ ಟೈಮಿಂಗ್ ಏನಿದೆ ಅಂತ. ಸೊ ಮೊದಲಿಗೆ ಏನು ಮಾಡಿ ಗೊತ್ತಾ, ಒಂದು ವಾರವರೆಗೂ ನೀವೇನು ಮಾಡಿ ವಿಡಿಯೋಸನ್ನ ಅಪ್ಲೋಡ್ ಮಾಡಿ. ಇವಾಗ ಸಪೋಸ್ ಅನ್ಕೊಳ್ಳಿ, ಸೋಮವಾರ ನೀವು ಮಾರ್ನಿಂಗ್ ಎಂಟು ಗಂಟೆಗೆ ಅಪ್ಲೋಡ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಆನಂತರ ನಿಮಗೆ ಮಂಗಳವಾರ ಮಧ್ಯಾಹ್ನ ಅಪ್ಲೋಡ್ ಮಾಡ್ತೀರಾ, ಆನಂತರ ಬುಧವಾರ ಏನು ಮಾಡ್ತೀರಾ, ಸಾಯಂಕಾಲ ವಿಡಿಯೋನ ಅಪ್ಲೋಡ್ ಮಾಡ್ತೀರಾ. ಸೊ ಈ ರೀತಿ ನಿಮಗೆ ಸ್ವಲ್ಪ ಮೊದಲಿಗೆ ನೋಡಬೇಕಾಗುತ್ತೆ, ಸ್ವಲ್ಪ ಅನಲೈಸ್ ಮಾಡಬೇಕಾಗುತ್ತೆ. ವಿಡಿಯೋ ಬೇರೆ ಬೇರೆ ಟೈಮ್ಗೆ ಅಪ್ಲೋಡ್ ಮಾಡಿ ನೋಡಿ, ಯಾವ ಟೈಮಲ್ಲಿ ನಿಮಗೆ ಜಾಸ್ತಿ ವ್ಯೂಸ್ ಬಂದಿರುತ್ತಲ್ಲ ನೆಕ್ಸ್ಟ್ ಟೈಮಿಂದ ನೀವು ಅದೇ ಸೇಮ್ ಟೈಮಿಗೆ ನೀವು ವಿಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆನಾ? ಸೊ ನಿಮಗೆ ಫಿಕ್ಸ್ ಇದೇ ಟೈಮ್ ಅಂತ ಇರೋದಿಲ್ಲ, ನಿಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಯಾವಾಗ ಜಾಸ್ತಿ ವ್ಯೂಸ್ ಬರುತ್ತಲ್ಲ ಅದನ್ನ ನೋಡಿಕೊಂಡು ನಿಮಗೆ ಟೈಮನ್ನು ಡಿಸೈಡ್ ಮಾಡಬೇಕಾಗುತ್ತೆ. ಹಾಗೂ ಫ್ರೆಂಡ್ಸ್ ಇನ್ನೊಂದು ಮಾತು, ನಿಮಗೆ ತುಂಬಾ ಚೆನ್ನಾಗಿ ಥಂಬ್ನೇಲ್ಸ್ಗಳನ್ನ ಕೂಡ ನಿಮಗೆ ಆಡ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವ್ರು ನೋಡಿ ಇಲ್ಲಿ ಸೇಮ್ ರೀತಿ ಥಂಬ್ನೇಲ್ಸ್ ಅನ್ನ ಇಟ್ಟಿದ್ದಾರೆ. Okay, so almost same same ಇದೆ ಅನ್ಬೋದು. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ನೋಡೋಗುತ್ತೆ, ಗೇಮ್ ಆಡುವಾಗ ಯಾವ್ದು ಇಂಟ್ರೆಸ್ಟಿಂಗ್ ಪಾರ್ಟ್ ಇರುತ್ತಲ್ಲ ಅದ್ರ ನಿಮಗೆ ಸ್ಕ್ರೀನ್ ರೆಕಾರ್ಡ್ ಸ್ಕ್ರೀನ್ ಶಾಟ್ ಅನ್ನು ಹೊಡೆದು ಅದೇ ಫ್ರೆಂಡ್ಸ್ ನೀವು ಆಸ್ ಅ ಥಂಬ್ನೇಲ್ ಆಗಿ ಕೂಡ ಇಡಬಹುದು. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವರು ಆಸ್ ಅ ಥಂಬ್ನೇಲ್ ಆಗಿ ಇಟ್ಟಿದ್ದಾರೆ. ಹಾಗೂ ನೋಡ್ತಾ ಇರ್ಬೋದು ಇಲ್ಲಿ ಫ್ರೆಂಡ್ಸ್ ಇವರು ಟೈಟಲ್ ಏನಿಲ್ಲ, ಪ್ರತಿಯೊಂದು ವಿಡಿಯೋಕ್ಕೂ ಸೇಮ್ ಟೈಟಲ್ ಕೊಟ್ಟಿದ್ದಾರೆ.
ಇಲ್ಲಿ ಫ್ರೆಂಡ್ಸ್ ನಿಮಗೆ ಸೇಮ್ ಟೈಟಲ್ ಕೊಡಿ ಅಂತ ಹೇಳ್ತಲ್ಲ, ಆಕ್ಚುಲಿ ಹಾಗೆ ನೋಡೋದಾದ್ರೆ ನಿಮಗೆ ಸೇಮ್ ಟೈಟಲ್ ಕೂಡ ಕೊಡೋಕೆ ಹೋಗಬಾರ್ದು. ಬಟ್ ಸ್ಟಿಲ್ ಇವರು ಎಲ್ಲದಕ್ಕೂ ಸೇಮ್ ಟೈಟಲ್ ಕೊಟ್ಟಿದ್ದಾರೆ, ಯಾಕಂದ್ರೆ ಇಲ್ಲಿ ಇವರಿಗೆ ವ್ಯೂಸ್ ಚೆನ್ನಾಗಿ ಬರ್ತಿದೆ ಅನ್ಸುತ್ತೆ ಈ ಟೈಟಲ್ ಇಂದ. ಸೊ ಹಾಗಾಗಿ ಇವರು ಇಲ್ಲಿ ಸೇಮ್ ಟೈಟಲ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಫ್ರೆಂಡ್ಸ್ ನೀವು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಟೈಟಲ್ಸ್ಗಳನ್ನು ಕೂಡ ಟ್ರೈ ಮಾಡಬಹುದು. ಇಲ್ಲ ನಿಮಗೆ ಸೇಮ್ ಟೈಟಲ್ ಇಡಬೇಕು ಅಂದ್ರೆ ಸೇಮ್ ಟೈಟಲ್ ಕೂಡ ನೀವು ಇಡಬಹುದು. ಸಿಂಪಲ್ ಇದೆ ಫ್ರೆಂಡ್ಸ್, ಇದಕ್ಕಿಂತ ಈಸಿ ನಿಮಗೆ ಮೆಥಡ್ ಸಿಗೋದಿಲ್ಲ. ಸಿಂಪಲ್ ಆಗಿರುವಂಥ ಈಸಿ ಮೆಥಡ್ ಇದೆ, ನಿಮ್ದು ಒರಿಜಿನಲ್ ಕಂಟೆಂಟ್ ಇದೆ, ಯಾವುದೇ ರೀತಿ ಕಾಪಿ ಪೇಸ್ಟ್ ಅಲ್ಲ. ಓಕೆ, ಸೊ ಡೆಫಿನೆಟ್ಲಿ ಫ್ರೆಂಡ್ಸ್ ಇದ್ರ ಮೇಲೆ ವರ್ಕ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೋಬೇಡಿ. ಮತ್ತೆ ಸಿಗೋಣ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.